Sorry ass DJ.
You can get some.
ಅದೇ ರೀತಿ ಪ್ರವೀಣ್ ಹುಲಿಗೇರಿ, ರಾಜು ಬನ್ನಿಗೌಡರು,
ಅಧ್ಯಕ್ಷರಾದಂಥ ಇಳಕಲ್ ಕೋಆಪರೇಟಿವ್ ಬ್ಯಾಂಕಿನ ಶ್ರೀ ಪ್ರವೀಣ್ ಎಚ್ ಹುಲಿಗೇರಿ, ನಿರ್ದೇಶಕರು, ಇಳಕಲ್ ಕೋಆಪರೇಟಿವ್ ಬ್ಯಾಂಕ್, ಜನಾಬ್ ಹಸನ್ ಗಾದ್ಗಿ, ಉಮ್ರಾಣಿ ತಂಡದ ಮಾಲೀಕರಾದಂಥ ರಫೀಕ್ ಐಹೊಳಿ, ಜನಾಬ್ ಹಸನ್ ಗಾದ್ಗಿ, ಜನಾಬ್ ಮಹಬೂಬ್ ಬಾಗ್ವಾನ್, ಶ್ರೀ ಮಹಂತೇಶ್
ಅಂಬೇಡ್ಕರ್ ಅವರು ಹಾಗೂ ಹಜರತ್ ಟಿಪ್ಪು ಸುಲ್ತಾನ್ ಅವರನ್ನು ನನ್ನ ಮನದಲ್ಲಿ ನೆನೆಯುತ್ತಾ ಈ ಒಂದು ಟೂರ್ನಾಮೆಂಟ್ ಯಾಕೆ ಇಟ್ವಿ ಅನ್ನೋದನ್ನು ಸಾಹೇಬ್ರು ಹೇಳ್ಯಾರ. IPL ಆಡಿಸ್ಬೇಕಂತೇಳಿ. IPL ಆಡಿಸ್ಲಾರ್ದಕ್ಕೆ ಸಂಕಟಕ್ಕೆ ಇದು ಟೂರ್ನಮೆಂಟ್ ಇಟ್ಟಿವಿ ಅಂತೇಳಿ ಸಾಹೇಬ್ರಿಗೆ ಹೇಳಕ್ಕೆ ಬಯಸ್ತೀನಿ ನಾನು. ಯಾಕಂದ್ರೆ ಅಲ್ಲಿ ನಮ್ಮದು ಟೀಮ್ ಫೈನಲ್ ಹೋಗ್ತಿತ್ತು, ಫೈನಲ್ ಹೊಡಿತಿತ್ತು. ಆದ್ರೆ ಸಾಹೇಬ್ರದ್ದು ತಪ್ಪಿಲ್ಲ ಇದ್ರೊಳಗೆ ಬರ್ತೀವಿ. ಆದ್ರೆ ನಾನು ದಯವಿಟ್ಟು ಈ ಒಂದು ಟೂರ್ನಮೆಂಟ್ ಯಶಸ್ವಿ ಆಗ್ಬೇಕಂದ್ರೆ ಕೇವಲ ಹಸನಲ್ಲಿಂದ ಮಾತ್ರ ಸಾಧ್ಯ ಇಲ್ಲ. ಎಲ್ಲರೂ ಸೇರಿದಾಗ ಈ ಒಂದು ಟೂರ್ನಮೆಂಟ್ ಯಶಸ್ವಿ ಆಗುತ್ತೆ. ಅದರ ಕೀರ್ತಿ ಇಡೀ ನಮ್ಮ ಅಲಂಪುರ ಪೇಟೆಗೆ ಬರುತ್ತೆ. ನಾ ಅದಕ್ಕೆ ಎಲ್ಲರಿಗೆ ಹೇಳಕ್ಕೆ ಬಯಸ್ತೀನಿ, ಈ ಟೂರ್ನಮೆಂಟನ್ನು ಸಕ್ಸಸ್ ಮಾಡಮ್ಮ. ನಮ್ಮ ಬೆನ್ನೆಲುಬಾಗಿ ನಿಂತಿರುವಂಥ ನಮ್ಮ ನೆಚ್ಚಿನ ನಾಯಕರು, ನಮ್ಮ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವ್ರ ಸಾಹೇಬ್ರು, ನೀ ಏನು ಮಾಡ್ತಿ ಮಾಡು, ನಾ ನಿನ್ನಿಂದ ಹದಿನಿ ಅಂತ ಹೇಳ್ಯಾರ. ಅದಕ್ಕೆ ಆ ಧೈರ್ಯಕ್ಕೆ ನಾನು ಧೈರ್ಯ ಇಲ್ಲ ಅಂದ್ರೆ ಅವ್ರು ಕೊಟ್ಟಂಥ ಧೈರ್ಯ ತೊಗೊಂಡು ಮುನ್ನುಗ್ಗಕತ್ತೀನಿ. ಅದಕ್ಕೆ ನೀವೆಲ್ಲರೂ ನಿಮ್ಮೆಲ್ಲರ ಸಹಕಾರ ಇದ್ರೆ ನಾ ಇನ್ನಷ್ಟು ಮತ್ತೆ ಬಲಿಷ್ಠ ಹಾಕಿನಿ ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಧನ್ಯವಾದಗಳು.